ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಮಜ್ಜಿಗೆಯಿಂದ ದೋಸೆ ಮಾಡೋದು ಹೇಗಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಉದ್ದಿನಬೇಳೆ ಅವಶ್ಯಕತೆ ಇರಲ್ಲ, ಸ್ವಲ್ಪ ಹಾಕಬೇಕಾಗುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡಬೇಕಂತ. ದೋಸೆ ಮಾಡಲು ಅಥವಾ ಬ್ರೆಡ್ ದೋಸೆ ಮಾಡಲು ಮೊದಲು ಒಂದು ಗ್ಲಾಸ್ ಅಕ್ಕಿ, ಎರಡು ಗ್ಲಾಸ್ ಅಕ್ಕಿ ತೊಗೋಬೇಕು. ಮೊದಲೊಂದು ಗ್ಲಾಸ್ ಹಾಕಿದ್ದೇನೆ, ಇದು ಎರಡನೇ ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರನ್ನ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಎರಡು ಸರಿ ಚೆನ್ನಾಗಿ ತೊಳ್ಕೊಂಡು ಎರಡು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ಮಜ್ಜಿಗೆ, ಈ ಕಡೆ ಮಜ್ಜಿಗೆ ತೊಗೊಂಡಿದ್ದೇನೆ. ಇವೆರಡು ಗ್ಲಾಸ್ ಅಷ್ಟಿವೆ. ಇದರಲ್ಲಿ ಅಕ್ಕಿನ ಹಾಕಬೇಕು. ನೀರು ಹಾಕಬಾರ್ದು, ಬರೀ ಅಕ್ಕಿ ಮಾತ್ರ ಹಾಕಬೇಕು. ಹುಳಿ ಮಜ್ಜಿಗೆ ಇದ್ದರೆ ಚೆನ್ನಾಗಿ ಆಗುತ್ತೆ. ನಂತರ ಒಂದು ಚಮಚದಷ್ಟು ಮೆಂತ್ಯಕಾಳನ್ನ ಹಾಕ್ಕೊಳ್ಳಿ. ಹಾಗೆ ಉದ್ದಿನಬೇಳೆ, ಇದು ಫ್ಲೇವರ್ಗೋಸ್ಕರ ಹಾಕ್ತಾಯಿದ್ದೀನಿ, ಅದೊಂದು ಎರಡು ಸ್ಪೂನಷ್ಟಿದೆ. ಮತ್ತು ಅವಲಕ್ಕಿ, ದಪ್ಪ ಅವಲಕ್ಕಿ. ನಾಲ್ಕು ಗಂಟೆ ನಾಲ್ಕೈದು ಗಂಟೆ ಆದ ನಂತರ ತೆಗೆದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಬೇಕು. ನೋಡಿ, ಈ ಥರ ನೆಂದಿರುತ್ತೆ ಚೆನ್ನಾಗಿ. ಇದು ಉಪವಾಸ ವ್ರತಗಳಿಗೂ ಬರುತ್ತೆ, ಮಜ್ಜಿಗೆಯಲ್ಲಿ ನೆನೆಸಿರೋದ್ರಿಂದ. ರುಬ್ಬುವಾಗ ಅವಶ್ಯಕತೆ ಇದ್ದರೆ ಮಾತ್ರ ಮಜ್ಜಿಗೆ ಹಾಕ್ಕೊಳ್ಳಿ. ಈ ಥರ ರುಬ್ಬಿಟ್ಕೊಳ್ಳಿ. ಈ ಥರ ರುಬ್ಬಿಟ್ಕೊಂಡು ಒನ್ ಅವರ್ ಆದಮೇಲೆ ಕೂಡ ಮಾಡ್ಬೋದು. ಫ್ರಿಜ್ನಲ್ಲಿಟ್ಟು ಯಾವಾಗ ಬೇಕಾದರೂ ಮಾಡ್ಕೋಬೋದು.
ಒಂದು ಡೇ ರಾತ್ರಿ ಬಿಟ್ಟಾದ ನಂತರ ಈ ಥರ ಆಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಬೇಕಾದರೆ ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ, ಇಲ್ಲದ್ರೆ ನಡೆಯುತ್ತೆ. ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ. ತುಂಬ ಗಟ್ಟಿ ಅನಿಸುತ್ತೆ, ಸ್ವಲ್ಪ ನೀರನ್ನ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ನೀರನ್ನ ಹಾಕಿ ಕಲಿಸ್ಬೇಕು. ಈ ಹದಕ್ಕೆ ಬರಬೇಕು ಹಿಟ್ಟನ್ನ. ಈ ಥರ ಬನ್ ಥರ ದಪ್ಪವಾಗಿ ಹಾಕ್ಕೋಬೇಕು. ಎಣ್ಣೆ ಬೇಕಾದರೆ ಹಾಕ್ಬೋದು, ಇಲ್ಲದ್ರೆ ನಡೆಯುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡ್ರೆ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಕ್ಕರೆನ ಹಾಕ್ಕೋಬೇಕು. ಒಂದು ಚಮಚದಷ್ಟು ಸಕ್ಕರೆ ಹಾಕಿದ್ರೆ ಈ ಥರ ಮೇಲ್ಗಡೆ ಎಲ್ಲ ಕಲರ್ ಬರುತ್ತೆ, ಬ್ರೌನ್ ಕಲರಾಗಿ. ಇನ್ನೊಂದು ಹಾಕಿ ತೋರಿಸ್ತೇನೆ. ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿ ಬರುತ್ತೆ ಇವು. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತೀನಿ. ನೋಡಿ, ಈ ಥರ ಆಗುತ್ತೆ, ತುಂಬ ಸ್ಮೂತ್ ಸ್ಪಂಜ್ ಥರ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.